ನಾವು ಇದನ್ನ ಮಾತು ಕೇಳೋ magic box ಅಂತ ಹೇಳಿ ನೋಡ್ರಿ. ಈಗ ಮಾತು ಕೇಳೋ magic box, ಮಾತು ಕೇಳುವಂತ magic box.
Magic box.
ಇದು ನಾನು ಏನೇನು ಹೇಳ್ತೀನೋ ಅದೇ ಮಾತು ಕೇಳು. ನಾ ಹೇಳಿದ ಮಾತನ್ನ ಕೇಳು. ಏನು ಯಾವ ರೀತಿಯಾಗಿ? ಇದು ಕೆಳಗೆ ಬಾ ಅಂದ್ರೆ ಕೆಳಗೆ ಬರುತ್ತೆ. ಈಗ ಇದು ಮ್ಯಾಲೆ ಐತಲ್ಲ, ಇದು ಮ್ಯಾಲೆ ಐತಿ ಐತಲ್ಲ, ಮ್ಯಾಲಿದೆ ಇಲ್ಲ ಇದು? ಓಕೆ. ಸ್ವಲ್ಪ ಕೆಳಗೆ ಬಾ, ನಿಲ್ಲು, ಕೆಳಗೆ ಬಾ, ಇನ್ನೊಂದು ಸ್ವಲ್ಪ, ನಿಲ್ಲು, ಮತ್ತೆ ಕೆಳಗೆ ಬಾ, ನಿಲ್ಲು. ಅದು ಏನು ಹೇಳ್ತಪ್ಪ ಅಂದ್ರೆ, ನಾವು ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು, ಬಾ ಅಂದ್ರೆ ಬರ್ಬೇಕು. ಓಕೆ. ಬಾ, ನಾವು ನಿಂತ್ಕೋ, ನಿಂತ್ಕೋ, ಬಾ, ನಿಂತ್ಕೋ, ಬಾ, ನಿಂತ್ಕೊಳತ್ ನೋಡಿ. ಒಂದು ಸ್ವಲ್ಪ ಕೆಳಗೆ, ಇನ್ನೊಂದು ಸ್ವಲ್ಪ ಕೆಳಗೆ, ಬಾ ಅಂದ್ರೆ ಬರುತ್ತೆ, ನಿಂತ್ಕೊ ಅಂದ್ರೆ ನಿಂತ್ಕೊಳತ್ ನೋಡಿ. ಈ ಕೈ ನೋಡಿ, ಈಗ ನೋಡಿ, ಬಾ ಬಾ, ನಿಂತ್ಕೊ, ಒಂದು ಸ್ವಲ್ಪ ಕೆಳಗೆ, ನಿಂತ್ಕೊ, ನಿಂತ್ಕೊ, ಇನ್ನೊಂದು ಸ್ವಲ್ಪ ಕೆಳಗೆ, ನಿಂತ್ಕೊ, ನಿಂತ್ಕೊ, ಪೂರ್ತಿ ಕೆಳಗೆ. ನೋಡಿ. ಈ ರೀತಿ ನೀವು ತೆಂಗಿನಕಾಯಿಯನ್ನ ಹಾಕಿ ಆ ಜಾದು ಮಾಡೋರೆಲ್ಲ ಮಾಡ್ತಾ ಇರ್ತಾರೆ, ಜಾದು ಮಾಡೋರೆಲ್ಲನೂ ಮಾಡ್ತಾರೆ. ಇದನ್ನ ಹೇಗೆ ಮಾಡಿದೀವಿ ಅನ್ನೋದನ್ನ ನಾನು ನಿಮ್ಗೆ ತೋರಿಸಿದ್ವಿ. ಅವರಾದ್ರೂ ಇದೇ ರೀತಿಯಾಗಿ ಮಾಡಿರ್ತಾರೆ. ಅವರು ಏನ್ ಮಾಡ್ತಾರೆ, ಇದನ್ನ ಹಿಂಗೆ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಮತ್ತೆ ಅವರು ತಮ್ಮ ಮಾತುಗಳನ್ನ ಕೇಳ್ತಾರೆ. ಅವರು ಸ್ವಲ್ಪ ಕೆಳಗೆ ಬಾ, ಕೆಳಗೆ ಬಾ ಅಂತ ಹೇಳಿ ಹೇಳಿದಾಗ ಅದು ಕೆಳಗೆ ಬರ್ತದೆ. ಮತ್ತೆ ನಿಂತ್ಕೋ, ಯಾಕೆ ನಿಂತ್ಕೊಳತ್ತಪ್ಪ ಅಂದ್ರೆ ಅದನ್ನ ಇದನ್ನ ಹೀಗೆ ಜಗ್ಗಿದಾಗ ನಿಂತ್ಕೊಳ್ಳೋದು, ಮತ್ತೆ ಲೂಸ್ ಬಿಟ್ಟಾಗ ಕೆಳಗೆ ಬರುತ್ತೆ, ಮತ್ತೆ ಜಗ್ಗಿದಾಗ ನಿಂತ್ಕೊಳ್ಳುತ್ತೆ. ಏನು ಕಾರಣ ಏನು ಈ ರೀತಿ ಇದು ನಿಂತ್ಕೊಳ್ಳಿಕ್ಕೆ ಮತ್ತು ಕೆಳಗೆ ಬರ್ಲಿಕ್ಕೆ ಕಾರಣ ಏನು? ಏನಪ್ಪಾ ಅಂದ್ರೆ ಇದಕ್ಕೆ ಘರ್ಷಣೆ ಉಂಟಾಗುತ್ತೆ, ದಾರದಲ್ಲಿ ಘರ್ಷಣೆ ಉಂಟಾಗುತ್ತೆ. ಅದು ಯಾವ ರೀತಿಯಾಗಿ ಘರ್ಷಣೆ ಆಗುತ್ತೆ ಅನ್ನೋದನ್ನ ಈಗ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ಘರ್ಷಣೆ ಹೇಗೆ ಉಂಟಾಗುತ್ತೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಈ ಘರ್ಷಣೆ ಉಂಟಾಗಲಿಕ್ಕೆ ನಾವು ಏನ್ ಮಾಡಿದ್ವಿ, ಇದ್ರ ಒಳಗಡೆ ಏನ್ ಹಾಕಿದೀವಿ ನೋಡಿ, ಈ ಸ್ಟ್ರಾವನ್ನ ಹಾಕಿದೀವಿ. ಈ ಸ್ಟ್ರಾವನ್ನ ಜಗ್ಗಿದಾಗ ಏನಾಗುತ್ತೆ, ಈ ಬಾಕ್ಸ್ ಅಲ್ಲಿ ತೆಗೆದು ನೋಡಿ, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಈಗ ಒಂದು ಸ್ವಲ್ಪ ಭಾರ ಇರಬೇಕು ಕೆಳಗೆ ಹೋಗ್ಬೇಕಂದ್ರೆ. ಬನ್ನಿ ನೋಡಿ, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಇನ್ನೊಮ್ಮೆ ತಿಳ್ಕೊಳ್ಳೋಣ. ನೋಡಿ, ಇದೇನಿದೆ, ಮೇಲ್ಗಡೆ ಮತ್ತು ಕೆಳಗಡೆ ನಾವು ದಾರವನ್ನ ಪೋಣಿಸಿದೀವಿ, ಹೌದಾ? ಈ ದಾರವನ್ನು ಪೋಣಿಸಿದೀವಿ. ಈ ದಾರವನ್ನು ನಾವು ಜಗ್ಗಿದಾಗ ಏನಾಗುತ್ತದೋ, ಈ ಒಳಗಡೆ ಇರುವಂತಹ ಸ್ಟ್ರಾಗೆ ಘರ್ಷಣೆ ಉಂಟಾಗುತ್ತೆ, ಘರ್ಷಣೆ ಉಂಟಾಗುತ್ತೆ. ಜಗ್ಗಿದಾಗ ಘರ್ಷಣೆ ಉಂಟಾಗುತ್ತೆ, ಲೂಸ್ ಬಿಟ್ಟಾಗ ಮತ್ತದು ಏನಾಗುತ್ತೆ, ಅದು ಕೆಳಗೆ ಬರ್ತದೆ. ಮತ್ತದು ಜಗ್ಗಿದಾಗ ಏನಾಗುತ್ತೆ, ಘರ್ಷಣೆ ಉಂಟಾಗುತ್ತೆ. ಈಗ ನೋಡ್ರಿ, ಈಗ ಜಗ್ತೀನಿ ಇದನ್ನ, ಇದು ನಿಂತ್ಕೊಂಡ್ಬಿಡುತ್ತೆ. ಜಗ್ಗಿದಾಗ ಏನಾಗುತ್ತದೋ ನಿಂತ್ಕೊಂಡ್ಬಿಡುತ್ತೆ. ಮತ್ತೆ ಇದನ್ನ ಬಿಟ್ಟಾಗ ಏನಾಗುತ್ತದೋ ಕೆಳಗಡೆ ಬರುತ್ತೆ. ಸೊ ಈ ರೀತಿಯಾಗಿ ಇದು ಘರ್ಷಣೆ ಉಂಟಾಗಿ ದಾರ ನಿಂತ್ಲತ್ತೆ. ಇದನ್ನ ನಾವು ಮಾತು ಕೇಳೋ ಮ್ಯಾಜಿಕ್ ಸ್ಪಾಟ್.
ಒಂದು ದಾರ, ಆನಂತರ ಒಂದು ಸ್ಟ್ರಾ ಪೈಪು, ಆನಂತರ ಕಟ್ ಮಾಡಲಿಕ್ಕೆ ಬೇಕಾಗಿರುವಂಥ ಒಂದು ಕತ್ರಿ, ಆನಂತರ ತುತ್ತು ಹಾಕಲಿಕ್ಕೆ ಒಂದು ಚೂಪಾಗಿರುವಂಥ ಒಂದು ವಸ್ತು ಇದೆ ನಮಗೆ. ಇದರಿಂದ ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಈಗ ಏನು ಮಾಡಬೇಕು? ಒಂದು ಬೆಂಕಿ ಪಟ್ಟಣ ಇದೆ. ಈ ಬೆಂಕಿ ಪಟ್ಟಣವನ್ನು ಖಾಲಿ ಮಾಡ್ಕೊಳ್ಳೋಣ. ಬೆಂಕಿ ಪಟ್ಟಣವನ್ನು ಖಾಲಿ ಮಾಡ್ಕೊಳ್ಳೋಣ. ಆನಂತರ ದಾರ ಆ ಕಡೆಯಿಂದ ಈ ಕಡೆ ಹೋಗಲಿಕ್ಕೆ ಎರಡು ತೂತುಗಳನ್ನು ಹಾಕೋಣ. ಮೊದಲು ಚಿಕ್ಕದಾಗಿರುವಂಥ ಪಿನ್ನಿಂದ ಹಾಕೋಣ. ದಾರ ಸರಾಗವಾಗಿ ಆ ಕಡೆಯಿಂದ ಈ ಕಡೆ ಹೋಗಬೇಕು. ದಾರ ಸರಾಗವಾಗಿ ಆ ಕಡೆಯಿಂದ ಈ ಕಡೆ ಹೋಗಬೇಕು. ರೈಟ್. ಸೊ ಆದ ನಂತರ ಒಂದು ಸ್ಟ್ರಾ ಪೈಪು, ಇದಕ್ಕೆ ಎಷ್ಟು ಬೇಕೋ ಅಷ್ಟೇನೆ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಬೇಕಾದ್ರೆ ಗಟ್ಟಿಯಾಗಿರ್ಲಿಕ್ಕೆ ಒಂದು ಈ ಕಡ್ಡಿಯನ್ನು ಬೇಕಾದ್ರೆ ಇಲ್ಲಿ ಒಳಗಡೆ ಹಾಕೊಳ್ಳೋಣ. ಸ್ಟ್ರಾ ಪೈಪ್ ಒಂದು ಸ್ವಲ್ಪ ಹೆಚ್ಚು ಕಟ್ಟಾಗಿದೆ. ಓಕೆ, ಆನಂತರ ಇದಕ್ಕೆ ದಾರವನ್ನು ಇದರಲ್ಲಿ ಪೋಣಿಸೋಣ. ರೈಟ್. ಈಗ ನಮ್ಮ ಮ್ಯಾಜಿಕ್ ಬಾಕ್ಸು ತಯಾರಾಗಿದೆ. ನಮಗೆ ಬೇಕಾಗಿರುವಂಥ magic box ಏನಾಯ್ತು ಈಗ ತಯಾರಾಗಿದೆ. ನಾವು ಇದನ್ನ ಮಾತು ಕೇಳೋ magic box ಅಂತ ಹೇಳಿ, ಮಾತು ಕೇಳೋ magic box, ಮಾತು ಕೇಳೋ magic box. Okay.